ಬರ ಪರಿಸ್ಥಿತಿಯ ಬಗ್ಗೆ CM Kumaraswamy ಸಭೆ ನಡೆಸಿದ್ದಾರೆ. ಜಿಲ್ಲಾಧಿಕಾರಿಗಳು ಸಿಇಒಗಳ ಜೊತೆ ಮೀಟಿಂಗ್ ಅನ್ನ ಇವತ್ತು ಆಯೋಜನೆ ಮಾಡಲಾಗಿದೆ. ಜೊತೆಗೆ ಬರ ಪರಿಸ್ಥಿತಿ ನಿರ್ವಹಣೆಗೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಅದೇ ರೀತಿಯಾಗಿ ಈಗ ಬರ ಪರಿಸ್ಥಿತಿಯ ಒಂದು ನಿರ್ವಹಣೆಯ ಬಗ್ಗೆ ಒಂದು ಮೀಟಿಂಗ್ ಅನ್ನ ನಡೆಸಲಾಗುತ್ತೆ. ಜೊತೆಗೆ ಎಲ್ಲೆಲ್ಲಿ ಏನೇನ್ ಪರಿಸ್ಥಿತಿಗಳಿದಾವೆ, ಯಾವ ರೀತಿ ಜನ ಯಾಕೆ ಗುಳೆ ಹೋಗ್ತಿದ್ದಾರೆ, ಎಲ್ಲ ಒಂದು ಪರಿಸ್ಥಿತಿಯ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡೆಯೋದಕ್ಕೆ ಈ ಒಂದು ಮೀಟಿಂಗ್ ಅನ್ನ ಕರೆಯಲಾಗಿದೆ. ಜಿಲ್ಲಾಧಿಕಾರಿಗಳು ಸಿಇಒಗಳ ಜೊತೆ ಮೀಟಿಂಗ್, ಬರ ಪರಿಸ್ಥಿತಿಯ ನಿರ್ವಹಣೆ ಜಿಲ್ಲಾಧಿಕಾರಿಗಳಿಗೆ ಕೂಡ ಸೂಚನೆ ಕೊಡಲಾಗ್ತಿದೆ ಒಂದು ಬರ ಪರಿಸ್ಥಿತಿಯ ನಿರ್ವಹಣೆಯ ಬಗ್ಗೆ. ಬರ ಪರಿಸ್ಥಿತಿಯ ಒಂದು ವರದಿಯನ್ನ news18 kannada ಸಮಗ್ರವಾದಂತಹ ವರದಿಯನ್ನ ಪ್ರಸಾರ ಮಾಡಿತ್ತು. ಕೊಪ್ಪಳ, ರಾಯಚೂರು ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ಜನ ಗುಳೆ ಹೋಗ್ತಿದ್ರು ಅಂತ ಸರ್ಕಾರಕ್ಕೆ ಬರ ಪರಿಸ್ಥಿತಿಯನ್ನ ಆ ಒಂದು ದೃಶ್ಯಗಳನ್ನ ಕಟ್ಟಿಕೊಟ್ಟಿತ್ತು news18 Kannada. News 18 ವರದಿಯ ಬೆನ್ನಲ್ಲೇ ಈಗ ಜಿಲ್ಲಾಧಿಕಾರಿಗಳ ಒಂದು ಸಭೆಯನ್ನ ನಡೆಸಲಾಗ್ತಿದೆ. ಬರ ಪರಿಸ್ಥಿತಿ ನಿರ್ವಹಣೆಗೆ ಜಿಲ್ಲಾಧಿಕಾರಿಗಳಿಗೆ ಸೂಕ್ತವಾದಂತ ಒಂದು ಕ್ರಮಗಳನ್ನ ಕೈಗೊಳ್ಳಿ ಅಂತ ಸೂಚನೆ ಕೊಡಲಾಗಿದೆ. ಮುಂದಿನ 3-4 ತಿಂಗಳು ಸಂಕಷ್ಟ ಬರ್ಬೋದು, ಬರ ಪರಿಸ್ಥಿತಿ ಇರೋದ್ರಿಂದ ದೊಡ್ಡ ಸವಾಲಿದೆ. ಅದೇ ರೀತಿಯಾಗಿ ಡಿಸಿ ಸಿಇಒಗಳ ಸಭೆಯಲ್ಲಿ ಸಿಎಂ HDK ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗುಳೆ ಹೋಗಬೇಡಿ ಅಂತ ಸಿಎಂ ಅವರು ಈಗ ಹೇಳಿರೋದು. ಜನ ಗುಳೆ ಹೋಗದಂತೆ ಯೋಜನೆಯನ್ನ ರೂಪಿಸಬೇಕು. ಇದು ಮೀಟಿಂಗ್ ನಲ್ಲಿ ತೆಗೆದುಕೊಂಡಿರುವ ಕೆಲವೊಂದು ವಿಚಾರಗಳು. ಡಿಸಿಗಳೇ ಖುದ್ದು ಪಂಚಾಯಿತಿ ಮಟ್ಟಕ್ಕೂ ಕೂಡ ಹೋಗ್ಬೇಕಾಗುತ್ತೆ. ಡಿಸಿಗಳು ಕೇವಲ ಆಫೀಸ್ನಲ್ಲಿ ಕೂರೋದಲ್ಲ, ಜೊತೆಗೆ ನಿಮ್ಮ ಅಂಡರಲ್ಲಿ ಕೆಲವೊಂದು ಮಟ್ಟಕ್ಕೆ ಮಾತ್ರ ಅಲ್ಲ, ಪಂಚಾಯಿತಿ ಮಟ್ಟಕ್ಕೂ ಕೂಡ ನೀವು ರೀಚ್ ಆಗಬೇಕು ಅಂತ ಮೀಟಿಂಗ್ ನಲ್ಲಿ ಡಿಸಿ ಮತ್ತು ಸಿಇಒಗಳ ಜೊತೆ ಸಿಎಂ ಸಭೆಯಲ್ಲಿ ಯಾರೂ ಕೂಡ ಗುಳೆ ಹೋಗಬೇಡಿ ಅಂತ ಹೇಳಿದ್ರು. ಜೊತೆಗೆ ನ್ಯೂಸ್ 18 ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ವರದಿಯನ್ನ ಪ್ರಸಾರ ಮಾಡಿತ್ತು.
ಇವತ್ತು ಈ ಬರಗಾಲಕ್ಕೆ ಸಂಬಂಧಪಟ್ಟ ಹಾಗೆ narega ಸ್ಕೀಮ್ ಏನಿದೆ, ಅದರಲ್ಲಿ ಕನಿಷ್ಠ 100ಕ್ಕೆ 100% ನೀವು ಉದ್ಯೋಗಕ್ಕೆ ಅವರಿಗೆ ಅವಕಾಶ ಕಲ್ಪಿಸ್ಕೊಟ್ಟು ಗುಳೆ ಹೋಗ್ತಕ್ಕಂಥದ್ದನ್ನು ತಪ್ಪಿಸಬೇಕಾಗ್ತದೆ. ಆಯಾ ಹಳ್ಳಿಗಳಲ್ಲಿ ಪ್ರತಿಯೊಂದು ಪಂಚಾಯತಿಗಳ ಮಟ್ಟದಲ್ಲಿ ನಿಮ್ಮ ತಹಶೀಲ್ದಾರ್ಗಳನ್ನು ಮತ್ತೆ ಯಾರೋ ನಮ್ಮ ಅಧಿಕಾರಿಗಳೇನಿದ್ದಾರೆ, ಸ್ವಲ್ಪ ಜವಾಬ್ದಾರಿಯುತವಾದಂಥ ಅಧಿಕಾರಿಗಳು, ಅವ್ರನ್ನ ನೋಡಲ್ ಅಧಿಕಾರಿಗಳಾಗಿ ನೀವು ಅವ್ರಿಗೆ ಜವಾಬ್ದಾರಿ ಕೊಟ್ಟು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಾವು ಮಾಹಿತಿಗಳನ್ನ ಕೊಡೋದು ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನೀವುಗಳು ಆ ಒಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಿ ಅಲ್ಲಿ ಏನೇನು ಕೆಲಸಗಳಾಗ್ತಾ ಇದೆ ತಾವೇ ಖುದ್ದು ವೀಕ್ಷಣೆಯನ್ನ ಮಾಡಿ ಇವತ್ತು ಸಮರ್ಪಕವಾಗಿ ಕೆಲಸಗಳಾಗ್ತಾ ಇದ್ದಾವ, ಏನ್ ಕೊರತೆಗಳಿದೆ, ಇದೆಲ್ಲದರ ಮಾಹಿತಿಗಳನ್ನ ಪಡೀತಕ್ಕಂಥ ಮುಖಾಂತರ ಸರ್ಕಾರದಿಂದ ನಿಮ್ಗೆ ಏನೇನು ಅನುಕೂಲಗಳು ಬೇಕಾಗ್ತದೆ ಅದೆಲ್ಲದರ ಮಾಹಿತಿಗಳನ್ನ ಕೊಡ್ತಕ್ಕಂಥದ್ರಲ್ಲಿ ಸಮಯವನ್ನ ವ್ಯರ್ಥ ಮಾಡದೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ವಿಧಾನಸೌಧದಿಂದ ನೇರ ಸಂಪರ್ಕದಲ್ಲಿ. ಕೃಷ್ಣ, ನ್ಯೂಸ್ 18 ಕೂಡ ಒಂದು ಸವಿರವಾದಂತಹ ವರದಿಯನ್ನ ಮಾಡಿತ್ತು ಕೊಪ್ಪಳದಲ್ಲಿ ಯಾವ ರೀತಿಯಾಗಿ ಅಲ್ಲಿ ಬರ ಪರಿಸ್ಥಿತಿ ಇದೆ ಅಂತ. ಇವತ್ತು ಮೀಟಿಂಗ್ ಕೂಡ ಆಗಿದೆ, ಮೀಟಿಂಗ್ ಹೈಲೈಟ್ಸ್ ಏನೇನಿತ್ತು ಅಂತ.
ಅವಿನಾಶ್, ಪ್ರಮುಖವಾಗಿ ರಾಯಚೂರು ಹಾಗೂ ಕೊಪ್ಪಳ ಭಾಗದಲ್ಲಿ ಏನು ಬರಗಾಲದಿಂದಾಗಿ ಅಲ್ಲಿರ್ತಕ್ಕಂಥ ಜನರು ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಪ್ರಮುಖವಾಗಿ news18 ಕನ್ನಡದಲ್ಲಿ ಕಳೆದ ಒಂದು ವಾರಗಳ ಹಿಂದೆ ಅಷ್ಟೇ ಒಂದು ವರದಿಯನ್ನು ಬಿತ್ತರ ಮಾಡಲಾಗಿತ್ತು. ಪ್ರಮುಖವಾಗಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಅದು ಯಾವ ರೀತಿಯಾಗಿ ವೈಫಲ್ಯ ಕಂಡಿದೆ, ಅದು ಮುಖ್ಯವಾಗಿ ಅಲ್ಲಿರ್ತಕ್ಕಂಥ ಜನರಿಗೆ ಒಂದು ಉದ್ಯೋಗ ಕಲ್ಪಿಸುವಂತಕ್ಕೆ ಒಂದು ಪಾತ್ರ ಆಗಬೇಕು, ಯೋಜನೆ ರೂಪಿಸಬೇಕು. ಆದರೆ ಎಲ್ಲೋ ಒಂದ್ ಕಡೆ ಆ ಒಂದು ಯೋಜನೆ ಕೂಡ ಸರಿಯಾಗಿ ಅಲ್ಲಿಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು, ಕೊಪ್ಪಳ ಹಾಗೂ ರಾಯಚೂರು ಭಾಗದಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಒಂದು ವರದಿ ಬಿತ್ತರ ಆಗಿತ್ತು. ಹೀಗಾಗಿ ಈ ಒಂದು ವರದಿ ವಿಚಾರವಾಗಿ ಇವತ್ತು ಏನು ಪ್ರಮುಖವಾಗಿ ವಿಧಾನಸೌಧದಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಚರ್ಚೆ ಆಗಿರುವಂತದ್ದು. ಪ್ರಮುಖವಾಗಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಎಲ್ಲಾ ಜಿಲ್ಲಾಧಿಕಾರಿಗಳ ಜೊತೆಗೆ ಈಗಾಗಲೇ ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ಉಂಟಾಗಿರ್ತಕ್ಕಂಥ ಬರಗಾಲ ಜೊತೆಗೆ ಈಗಾಗಲೇ 100 ತಾಲೂಕುಗಳು ಏನು ಬರ ಪೀಡಿತ ಆ ತಾಲೂಕುಗಳೆಂದು ಏನು ಘೋಷಣೆ ಮಾಡಿದ್ದಾರೆ, ಆ ಒಂದು ವಿಚಾರವಾಗಿ ಈಗಾಗಲೇ ಒಂದು ಚರ್ಚೆ ಮಾಡ್ತಾ ಇರುವಂತದ್ದು. ಈಗಾಗಲೇ ಎಲ್ಲಾ ರಾಜ್ಯಗಳು ಈಗಾಗಲೇ ಈ ರಾಜ್ಯದಲ್ಲಿ ಪ್ರಮುಖವಾಗಿ ಈಗಾಗಲೇ ಏನಂತಂದ್ರೆ ಎಲ್ಲಾ ಮಳೆಯಿಂದಾಗಿ ಎಲ್ಲಾ ಜಲಾಶಯಗಳು ಕೂಡ ಈಗಾಗಲೇ ತುಂಬಿವೆ. ಆದ್ರೂ ಕೂಡ ಬರಗಾಲ ಈ ರೀತಿಯಾಗಿ ಎದುರಾಗಿರುವಂತದ್ದು. ಹೀಗಾಗಿ ಈ ಒಂದು ಬರಗಾಲವನ್ನ ಯಾವ ರೀತಿಯಾಗಿ ನಾವು ಸಮರ್ಥವಾಗಿ ಎದುರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಚಿವರು ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾತುಕತೆಯನ್ನು ನಡೆಸ್ತಾ ಇರುವಂತದ್ದು. ಈಗಾಗಲೇ ಪ್ರಮುಖವಾಗಿ ರಾಯಚೂರು, ಕೊಪ್ಪಳ ಸೇರಿದಂತೆ ಪ್ರಮುಖವಾಗಿ ಯಾವ್ಯಾವ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಬರಗಾಲ ಉಂಟಾಗಿದೆ, ಆ ಒಂದು ಬರಗಾಲ ಉಂಟಾಗಿರುವಂತಹ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಜಿಲ್ಲಾಧಿಕಾರಿಗಳ ಅಕೌಂಟ್ನಲ್ಲಿ ಏನ್ ದುಡ್ಡಿದೆ ಅದು ಯಾವ ರೀತಿಯಾಗಿ ಅನುಷ್ಠಾನಗೊಳ್ತಾ ಇದೆ, ಜೊತೆಗೆ ಅಲ್ಲಿರ್ತಕ್ಕಂಥ ಮೇವುಗಳಿಗಾಗಿ ಏನು ಜಾನುವಾರುಗಳಿಗೆ ಮೇವಾಗಿರ್ಬೋದು, ಜೊತೆಗೆ ಬೆಳೆಗಳಿಗೆ ಏನು ಬೆಳೆ ಏನು ನಾಶ ಆಗಿದೆ ಅದಕ್ಕೆ ಯಾವ ರೀತಿಯಾದಂತಹ ಕ್ರಮವಾಗಿದೆ ಅನ್ನೋದ್ರ ಬಗ್ಗೆ ಇದೀಗ ಒಂದು ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡ್ತಿರುವಂತದ್ದು. ಜೊತೆಗೆ ಈಗಾಗಲೇ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಆ ಒಂದು ಯೋಜನೆ ಸರಿಯಾಗಿ ಕೂಡ ಅನುಷ್ಠಾನ ಆಗ್ತಾ ಇಲ್ಲ. ಜೊತೆಗೆ ಪ್ರಮುಖವಾಗಿ ರಾಯಚೂರು ಹಾಗೂ ಕೊಪ್ಪಳ ಸೇರಿದಂತೆ ಪ್ರಮುಖವಾಗಿ ಬಳ್ಳಾರಿ ಭಾಗಗಳಲ್ಲಿ ಏನು ಆ ಒಂದು ಅಲ್ಲಿ ಏನಾದರೂ ಒಂದ್ ಕಡೆ ಏನಾದರೂ ಅಲ್ಲಿ ಯಾವುದು ಕೂಲಿ ಸಿಗ್ಲಿಲ್ಲ ಅಂತ ಸಂದರ್ಭದಲ್ಲಿ ಸರ್ಕಾರವೇ ಆ ಒಂದು ಕೂಲಿ ಕಾರ್ಮಿಕರಿಗೆ ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಮೂಲಕವಾಗಿ ಅವರಿಗೆ ಒಂದು ಉದ್ಯೋಗ ಕೊಟ್ಟು ಅವರಿಗೆ ಒಂದು ಸಂಬಳವನ್ನು ಕೂಡ ಕೊಡಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆ ಕೂಡ ಅವರಿಗೆ ಒಂದು ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ.
ಓಕೆ
ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಅವರು ಒಂದು ಮಾಹಿತಿಯನ್ನು ಸಂಗ್ರಹಣೆ ಮಾಡೋದ್ರ ಮೂಲಕವಾಗಿ ಈ ಒಂದು ಯೋಜನೆಗಳು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಬೇಕು, ಜೊತೆಗೆ ಅದು ಯಾವ ರೀತಿಯಾಗಿ ಜನರಿಗೆ ಅನುಕೂಲ ಆಗಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಇದೀಗ ಆ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇರುವಂತದ್ದು.
ಓಕೆ
ಅವಿನಾಶ್.
ಎಸ್, ಧನ್ಯವಾದ ಮಾಹಿತಿಗಾಗಿ ಕೃಷ್ಣ.